Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಮೂವತ್ತೊಂದನೇ ತಾರೀಕು ಕಡೆಯ ದಿನ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಕಷ್ಟು ಸುಖ, ಸಂತೋಷ, ಕಷ್ಟ, ನೋವು ಎಲ್ಲವನ್ನು ನಾವು ತಗೊಂಡಿರ್ತೀವಿ. ಆದರೆ ಕೆಲವೊಬ್ಬರಿಗೆ ಜಾಸ್ತಿನೇ ಆ ಸಂತೋಷ ಅನ್ನೋದು ಕೂಡ ಭಗವಂತನು ಕೊಟ್ಟಿರ್ತಾನೆ. ಕೆಲವೊಂದು ಬಾರಿ ನಮಗೆ ನೋವು ಜಾಸ್ತಿ ಕೊಟ್ಟಾಗ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ವರ್ಷಕ್ಕೆ ಕಡೆಯ ದಿನ ಅಂತ ಹೇಳಿದೆ. ಈ ವರ್ಷದಲ್ಲಿ ನಾವು ಕಡೆಯ ದಿನ ಈ ತಪ್ಪದೆ ಬುಧವಾರ ಬಂದಿರೋದ್ರಿಂದ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡಾಗ ಭಗವಂತನು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲರಿಗೂ ಸುಖ, ಶಾಂತಿ, ಆಯುರ್, ಆರೋಗ್ಯ ಪ್ರತಿಯೊಂದನ್ನು ಕೂಡ ಕೊಟ್ಟು ಭಗವಂತನು ಕಾಪಾಡಲಿ ಅಂತ ನಾನು ಕೂಡ ಎಲ್ರಿಗೋಸ್ಕರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ದಿನ ಬುಧವಾರ ತಪ್ಪದೆ ಬುಧವಾರಕ್ಕೆ ತುಂಬಾ ಪ್ರಾಶಸ್ತ್ಯ ಇದೆ. ಏಕೆಂದರೆ ವಿಘ್ನ ವಿನಾಶಕ, ಎಲ್ಲ ಕೆಲಸಗಳನ್ನು ಕೂಡ ನಮ್ಮ ಕೆಲಸಗಳಲ್ಲಿ ವಿಘ್ನ ಬಾರದೇ ಇರಲಿ ಅಂತಂದ್ಬಿಟ್ಟು ನಾವು ಗಣಪತಿಯನ್ನು ಪೂಜೆ ಮಾಡ್ತೀವಿ. ಎಷ್ಟೋ ಜನಕ್ಕೆ ಕೆಲಸಗಳಲ್ಲಿ ಸರಾಗವಾಗಿ ಸಾಗ್ತಾ ಇರೋದಿಲ್ಲ, ವರ್ಷಾನುಗಟ್ಟಲೆ ಆ ಕೆಲಸಗಳಿಂದ ತುಂಬಾ ನೋವು ಪಡ್ತಾ ಇರ್ತಾರೆ, ನಷ್ಟ ಆಗಿರುತ್ತೆ, ದುಡ್ಡು ನಷ್ಟ ಆಗಿರುತ್ತೆ, ಸಮಯ ವ್ಯರ್ಥ ಆಗಿರುತ್ತೆ. ಇದನ್ನೆಲ್ಲವೂ ಕೂಡ ನಿಭಾಯಿಸೋದಕ್ಕೆ ಹಾಗೂ ನಮ್ಮ ಅವಕಾಶಗಳು ತೆರೆದುಕೊಳ್ಳೋದಕ್ಕೆ, ನಮಗೆ ಒಂದು ಸುವರ್ಣ ಅವಕಾಶ ಬರೋದಕ್ಕೆ, ನಾವು ಸುಖ, ಶಾಂತಿ, ಸಮೃದ್ಧಿಯನ್ನು ಗಳಿಸ್ಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಕೂಡ ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ, ಅನುಗ್ರಹ ಅನ್ನುವಂಥದ್ದು ಬೇಕೇ ಬೇಕು ಪ್ರತಿಯೊಬ್ರಿಗೂ. ನಾವು ಶ್ರೀ ಮಹಾಲಕ್ಷ್ಮಿ ಅಂದ ತಕ್ಷಣ ಬರೀ ದುಡ್ಡು ದುಡ್ಡು ಅಂದ್ಕೊಳ್ತೀವಿ ಸ್ನೇಹಿತರೆ. ದುಡ್ಡು ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯವಾಗಿರುವಂಥದ್ದು ನಿಜ. ಆದರೆ ಅದಕ್ಕೆ ಮಿಗಿಲಾದಂಥದ್ದು ಸಾಕಷ್ಟು ಇದೆ ಈ ಬ್ರಹ್ಮಾಂಡದಲ್ಲಿ. ಆರೋಗ್ಯ ಕೂಡ ಬೇಕು, ಸಂಬಂಧಗಳು ಕೂಡ ಉತ್ತಮವಾಗಿರಬೇಕು, ಜೀವನ ನಮಗೆ ಉತ್ತಮವಾಗಿ ನಡೆಸ್ಕೊಂಡು ಹೋಗಬೇಕು. ಹಾಗೆ ನಮ್ಮ ಜೀವನದಲ್ಲಿ ಏರುಪೇರುಗಳು ಯಾವುದೇ ಬರಲಿ, ಆ ಕಷ್ಟಗಳು ಎಷ್ಟೇ ಬರಲಿ, ನಷ್ಟಗಳು ಎಷ್ಟೇ ಬರಲಿ, ಆದರೆ ಅದನ್ನು ತಡೆದು ಮುಂದೆ ಸಾಗೋದಕ್ಕೆ, ಮೆಟ್ಟಿ ಮುಂದೆ ಸಾಗೋದಕ್ಕೆ ದೇವಿಯ ಆಶೀರ್ವಾದ, ಅನುಗ್ರಹ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಆ ಕಷ್ಟಗಳನ್ನು ಸಹಿಸಿಕೊಳ್ಳುವಂಥ ಶಕ್ತಿ, ತಾಳ್ಮೆ, ಆತ್ಮಸ್ಥೈರ್ಯ ಅನ್ನುವಂಥದ್ದು ನಮಗೆ ಬೇಕೇ ಬೇಕು. ಇಷ್ಟೆಲ್ಲ ಏನು ಕೇಳ್ತಾ ಇದ್ದೀನಿ ಅಂದರೆ, ನಾವು ಮಾಡುವಂಥ ಪರಿಹಾರಗಳಲ್ಲಿ ನಮಗೆ ಅವಕಾಶಗಳು ತೆರೆದುಕೊಳ್ಳುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ, ನೆಗೆಟಿವ್ ಅನ್ನೋದು ಹೋಗುತ್ತೆ.
ಒಬ್ಬ ಮನುಷ್ಯನಿಗೆ ನೆಗೆಟಿವ್ ಅಂತ ತಾಗಿದಾಗ ಸುಮ್ಮನೆ ಒಬ್ಬರೇ ಇರಬೇಕು, ಯಾರ ಜೊತೆನೂ ಸುಖನೂ ಹಂಚ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ, ದುಃಖನೂ ಹಂಚ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಯಾವಾಗಲೂ ನಾವೇ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ. ನಮ್ಮ ಬಗ್ಗೆ ಯಾರೂ ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದಿಲ್ಲ, ಮಾತಾಡಿಸೋದಿಲ್ಲ, ನಮ್ಮ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲ, ಜವಾಬ್ದಾರಿ ಇಲ್ಲ ಅಂತಂದ್ಬಿಟ್ಟು ದಿನದಿಂದ ದಿನಕ್ಕೆ ಯಾವುದ್ರಲ್ಲೂ ಯಾವ ಕೆಲಸದಲ್ಲೂ ಕೂಡ ನಮಗೆ ಒಂದು ಇಂಟ್ರೆಸ್ಟ್ ಅನ್ನೋದೇ ಇರೋದಿಲ್ಲ ಸ್ನೇಹಿತರೆ. ಕಳ್ಕೊಂಡು ಬಿಡ್ತೀವಿ, ಎಲ್ಲರ ಮೇಲೂ ಕೂಡ ಜಗಳ ಮಾಡೋದಕ್ಕೆ ಹೋಗ್ತೀವಿ. ಯಾವುದೇ ಒಂದು ನಾವು ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ ಆಸಕ್ತಿ ಅನ್ನೋದು ಇರೋದಿಲ್ಲ. ಅದನ್ನೆಲ್ಲ ಗಳಿಸ್ಕೊಳ್ಳೋದಕ್ಕೆ ಹಾಗೂ ಹೊಸ ವರ್ಷ ಅನ್ನುವಂಥದ್ದು ನಮಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಡೋದಕ್ಕೆ ಈ ಪರಿಹಾರ ಈಸಿಯಾಗಿದೆ. ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ತಗೊಂಡಿದ್ದೆ ನಂಬಿಕೆ ಇಟ್ಟು ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ವರ್ಷ ಚೆನ್ನಾಗಿರಲಿ, ಎರಡು ಸಾವಿರದ ಇಪ್ಪತ್ತಾರು ನಮ್ಮ ಕುಟುಂಬ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟಾರ್ಥಗಳು ನೆರವೇರುತ್ತೆ. ಯಜಮಾನರು ಒಳ್ಳೆ ಒಂದು ದುಡಿಮೆ ಅನ್ನುವಂಥದ್ದು ಚೆನ್ನಾಗಾಗುತ್ತೆ. ಯಾಕಂದರೆ ಮನುಷ್ಯ ಅನ್ನುವಂಥವರು ಪ್ರತಿನಿತ್ಯ ಕೂಡ ನಾವು ಆ ಕಷ್ಟಪಟ್ಟೆ ದುಡಿದು ತಿನ್ನಬೇಕು ಅನ್ನುವಂಥದ್ದು, ಅದರಲ್ಲಿರುವಂಥ ತೃಪ್ತಿ ಮತ್ತೊಂದರಲ್ಲಿ ಇಲ್ಲ. ಅವಕಾಶಗಳು ತೆರೆದುಕೊಳ್ಳುತ್ತೆ, ದಿನದಿಂದ ದಿನಕ್ಕೆ ಅಭಿವೃದ್ಧಿ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ತುಂಬಾ ಸಿಂಪಲ್ಲಾಗಿರುವಂಥದ್ದು, ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ನಾವು ತಗೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ಮಣ್ಣಿನ ಒಂದು ದೀಪ, ಬೌಲು, ಪಾತ್ರೆ, ಪ್ಲೇಟ್ ಏನಾದರೂ ತಗೊಳ್ಳಿ. ಮಣ್ಣಿನದ್ದಿದ್ದರೆ ತುಂಬ ಚೆನ್ನಾಗಿರುತ್ತೆ, ಅದಿಲ್ಲ ಅಂತ ಹೇಳಿದ್ರೆ ಗಾಜಿನದ್ದು ತಗೊಳ್ಳಿ. ಇನ್ನು ಕಬ್ಬಿಣ, ಸ್ಟೀಲು ಇದು ಎಲ್ಲವೂ ಕೂಡ ಶನಿಕಾರಕ, ತಗೊಳ್ಳೋದು ಬೇಡ. ಅದಕ್ಕೋಸ್ಕರ ನಾವು ಇನ್ನು ಪ್ಲಾಸ್ಟಿಕ್ಕು ಕೂಡ ಅದು ಯಾವುದೇ ರೀತಿಯಾದಂಥ ಕೆಲಸ ಮಾಡೋದಿಲ್ಲ, ತಗೊಂಡ್ಬೇಡಿ. ಇನ್ನು ಇವೆರಡರಲ್ಲಿ ಒಂದನ್ನು ತಗೊಂಡ್ರೆ ನಕಾರಾತ್ಮಕ ಶಕ್ತಿಗಳನ್ನು ಅಬ್ಸರ್ವ್ ಮಾಡುತ್ತೆ. ನಾವು ಏನು ಬೇಡ್ಕೊಳ್ತೀವಿ, ನಮ್ಮಲ್ಲಿ ಏನು ನೆಗೆಟಿವ್ ಇದೆ, ಕಷ್ಟಗಳಿದೆ, ಅವಮಾನಗಳಿದೆ, ಅದನ್ನೆಲ್ಲವೂ ಅಬ್ಸರ್ವ್ ಮಾಡಿಕೊಳ್ಳುತ್ತೆ ಇದು. ಅದಕ್ಕೋಸ್ಕರ ನೀವು ನಿಮ್ಮ ಕೈಯಾರ ಅದಕ್ಕೆ ಎಷ್ಟು ಉಪ್ಪು ಹಿಡಿಯುತ್ತೋ, ಗಾಜಿನದ್ದಾದರೂ ತಗೊಳ್ಳಿ, ಮಣ್ಣಿನದ್ದಾದರೂ ತಗೊಳ್ಳಿ, ಉಪ್ಪನ್ನು ಈ ರೀತಿ ತುಂಬಿಸ್ಕೊಳ್ಳಿ, ಚೆಲ್ಲಬಾರ್ದು. ಯಾರ ಮನೆಯಲ್ಲಿ ಸದಾ ಕಾಲ ಕಲ್ಲುಪ್ಪು ಅನ್ನುವಂಥದ್ದು ಇರುತ್ತೋ, ತುಂಬ ಜನ ಉಪ್ಪು ಖಾಲಿ ಆಗೋವರೆಗೂ ತಗೊಂಡು ಬಂದು ಇಟ್ಕೊಳ್ಳೋದಿಲ್ಲ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸದಾಕಾಲ ನಮ್ಮ ಮನೆಯಲ್ಲಿ ಇರಲೇಬೇಕು ಉಪ್ಪು. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು, ಶ್ರೀ ಮಹಾಲಕ್ಷ್ಮಿ ಜೊತೆ ಬಂದಿರುವಂಥದ್ದು. ಯಾಕಂದರೆ ಸಮುದ್ರ ಮಂಥನ ನಡೆದಾಗ ಇದು ಹಾಲು ಉಕ್ಕಿ ಬಂದಾಗ, ಅಮೃತದ ಜೊತೆ ಬಂದಾಗ ಈ ವಸ್ತುಗಳೆಲ್ಲವೂ ಕೂಡ ಕೆಲವೊಂದು ಬಂದಿರುವಂಥದ್ದು. ಅದಕ್ಕೆ ಇದು ನಮ್ಮ ನಕಾರಾತ್ಮಕ ಶಕ್ತಿಗಳನ್ನು ಅಬ್ಸರ್ವ್ ಮಾಡಿಕೊಳ್ಳುವಂಥ ಏಕೈಕ ಒಂದು ವಸ್ತು ಇದೆ ಅಂತ ಹೇಳಿದ್ರೆ ಅದು ಇದೆ. ಒಂದು ಇಡಿಯಷ್ಟು ಉಪ್ಪನ್ನು ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಬಂದು ನಮ್ಮ ನೆಗೆಟಿವನ್ನು, ನಮ್ಮ ಮೇಲೆ ಯಾರಿಗೆ ಎಷ್ಟೇ ಕಣ್ಣು ದೃಷ್ಟಿ ಬಿದ್ದಿದ್ರು, ಅವ್ರ ಮನಸ್ಸಲ್ಲಿ ನಮ್ಮ ಬಗ್ಗೆ ಎಷ್ಟೇ ದ್ವೇಷ ಅಸೂಯೆ ಇದ್ದರೂ ಅದನ್ನು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಸ್ವಲ್ಪ ಕುಂಕುಮ ಹಾಕಿ, ಎರಡು ನೀವು ತುಳಸಿ ದಳಗಳನ್ನು ಹಾಕಿ, ಪಚ್ಚ ಕರ್ಪೂರವನ್ನು ಸ್ವಲ್ಪ ಪುಡಿ ಮಾಡಿ ಇದ್ರ ಮೇಲೆ ಹಾಕಬೇಕು. ಪಚ್ಚ ಕರ್ಪೂರ ಯಾವ ಜಾಗದಲ್ಲಿ ಇರುತ್ತೋ ಶ್ರೀ ಮಹಾವಿಷ್ಣು ಇಷ್ಟಪಡುವಂಥದ್ದು. ಏಕೆಂದರೆ ಭಗವಂತನು ಕಲಿಯುಗದ ದೈವ. ಭಗವಂತನಿಗೆ ತೀರ್ಥ ಪ್ರಸಾದ ನಾವು ಏನೇ ಇಟ್ಟರೂ ಕೂಡ ಪಚ್ಚ ಕರ್ಪೂರ ಅದರಲ್ಲಿ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಪಚ್ಚ ಕರ್ಪೂರ ಯಾವ ಜಾಗದಲ್ಲಿರುತ್ತೋ ದುಡ್ಡು ಕಾಸಿಗೆ ಕೊರತೆ ಅನ್ನೋದು ಬರೋದಿಲ್ಲ. ಇವುಗಳನ್ನೆಲ್ಲ ಇದರಲ್ಲಿ ಹಾಕಿಬಿಟ್ಟು ಸೀದಾ ನಿಮ್ಮ ಮನೆಯೆಲ್ಲ ಒಂದು ಸುತ್ತು ಸುತ್ತಕೊಂಡು, ಅಂದರೆ ಮನೆ ಒಳಗಡೆನೆ ಸುತ್ತಕೊಂಡು ಅದನ್ನು ಕೈಯಲ್ಲಿಟ್ಕೊಂಡು ನೀವು ಒಂದೇ ಶ್ರೀ ಮಹಾಲಕ್ಷ್ಮಿ ಮಹಾವಿಷ್ಣು ಸಮೇತ ತಾಯಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ, ಆಯುರಾರೋಗ್ಯ ಸುಖ ಶಾಂತಿ ಎಲ್ಲವನ್ನು ಕೊಟ್ಟು ಕಾಪಾಡು ತಾಯಿ ಅಂತ ಕೇಳಿಕೊಂಡು, ತದನಂತರ ಇದನ್ನು ಸೀದಾ ತಗೊಂಡು ಬಂದು ಮನೆಯ ಬಾಗ್ಲತ್ರ ಹೊಸ್ಲತ್ರ ಇಡಬೇಕು. ಹೊಸ್ತಿಲು ಅನ್ನುವಂಥದ್ದು ಶ್ರೀ ಮಹಾಲಕ್ಷ್ಮಿಗೆ ಇಷ್ಟ. ಶ್ರೀ ಮಹಾವಿಷ್ಣು ಸಮೇತ ಭೂಲೋಕಕ್ಕೆ ಸಂಚರಿಸಲು ಬಂದಾಗ ಪ್ರತಿಯೊಬ್ಬರ ಮನೆ ಹತ್ರನೂ ಕೂಡ ತಾಯಿ ನೋಡ್ತಾಳೆ ನಿಂತ್ಕೊಂಡು. ಆ ಜಾಗ ಅನ್ನುವಂಥದ್ದು ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ಜಾಗದಲ್ಲಿ ಮಾಡುವ ಪರಿಹಾರಗಳು ಸುಮ್ಮನೆ ವೇಸ್ಟ್ ಆಗೋದಿಲ್ಲ, ವ್ಯರ್ಥ ಆಗೋದಿಲ್ಲ. ಅದಕ್ಕೆ ತಕ್ಕನಾದಂಥ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಇಡಿ ಮಾರನೇ ದಿನ ಅದನ್ನು ತೆಗೆದು ನೀವು ಎಲ್ಲಾದರೂ ಹರಿಯುವ ನೀರು ಗಿಡ ಮರಗಳ ಹತ್ರ ಹಾಕಿ ಬನ್ನಿ. ಇಷ್ಟೇ ಸುಲಭವಾಗಿ.